ನೀವು ಭಾಳ ಸಾರಿ ನೋಡಿರಬೇಕು, ಯಾರಿಗಾನ ಹಾರ್ಟ್ ಅಟ್ಯಾಕ್ ಆದಾಗೆ ಅಥವಾ ಹೃದಯ ನಿಂತೋದಾಗೆ ಯಾರೋ ಒಬ್ಬರು ಬಂದು ಎದೆ ಮೇಲೆ ಒತ್ತಾರೆ. ನಾವು ಸಿ ಪಿ ಆರ್ ಅಂತೀವಿ, ನಾವು ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಅವನ ಹಾರ್ಟ್ ನಿಂತೋದಾಗೆ ವಿತಿನ್ ಫೈವ್ ಇವತ್ತು ನೀರಿನೊಳಗೂ ಅಷ್ಟೇ, ಮುಳುಗ್ದವನಿಗೆ ಹಾರ್ಟ್ ನಿಂತೋಗಿದ್ರೆ ಬಂದು ತಿರುಗಿಸ್ಬಿಟ್ಟು ಹೊಟ್ಟೆ ಒಳಗಿರೋ ನೀರೆಲ್ಲ ಈಚೆ ಬರಂಗೆ ಮಾಡಿ ಆಮೇಲೆ ಮಾಡ್ತೀವಿ. ಆಮೇಲೆ ಬಾಯಿಗೆ ಬಾಯಿಟ್ಟು ಉಸಿರಾಡ್ತೀವಿ, ಮೌತ್ ಟು ಮೌತ್ ಬ್ರೀತಿಂಗ್ ಅಂತೀವಿ ನಾವು. ಇದು ಸಿ ಪಿ ಆರ್ ಅಂತೀವಿ. ಇದಕ್ಕೆ ಪ್ರಾಪರ್ ಟ್ರೈನಿಂಗ್ ಇಲ್ಲದಿದ್ರೆ ಮಾಡೋಕ್ಕಾಗಲ್ಲ. ಅದು ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ಪ್ರತಿ ಮೆಡಿಕಲ್ ಸ್ಟೂಡೆಂಟ್ಗೂ ನಾವು ಇದನ್ನು ಹೇಳ್ಕೊಡ್ತೀವಿ. ಪ್ಯಾರಾಮೆಡಿಕಲ್ ಸ್ಟಾಫಿಗೆ ಗೊತ್ತಿರುತ್ತೆ, ಆಂಬುಲೆನ್ಸ್ ಡ್ರೈವರ್ಗೆ ಇದೆಲ್ಲ ಹೇಳ್ಕೊಡ್ತೀವಿ. ಇದರಿಂದ ವಿತಿನ್ ಫೈವ್ ಮಿನಿಟ್ಸು ಸಡನ್ನಾಗಿ ಹಾರ್ಟ್ ನಿಂತೋಯ್ತು ಅಂದರೆ ಆ ಟೈಮ್ನ ಸ್ಟಿಮ್ಯುಲೇಟ್ ಮಾಡೋದು ಹಾರ್ಟನ್ನು. ನಾವು ನೀವು ನಂಬೋದಿಲ್ಲ, ಆಪ್ರೇಷನ್ ಥಿಯೇಟ್ರ್ ಒಳಗೆ ಥೈರಾಯ್ಡ್ ಆಪ್ರೇಷನ್ ಮಾಡ್ತಿರ್ತೀವಿ, ಸಡನ್ನಾಗಿ ಹಾರ್ಟ್ ನಿಂತೋಗುತ್ತೆ. ಅವಾಗ ಅನಸ್ತೇಷಿಯಾ ಡಾಕ್ಟ್ರು ಹೇಳ್ತಾರೆ, ಟ್ರೈ ಮಾಡ್ತಾರೆ, ಆಗಲ್ಲ. ನಾನು ಇಮ್ಮಿಡಿಯೇಟ್ಲಿ ಎದೆನ ಓಪನ್ ಮಾಡ್ತೀನಿ, ಹೆಂಗೂ ನನ್ನ ಕೈನ ನೈಫ್ ಇರುತ್ತೆ, ನನ್ನ ಕೈನ ಎದೆ ಒಳಗೆ ಹಾಕಿ ಹಾರ್ಟ್ನ ಎರಡು ಕೈನ ಈಚಿಕ್ತೀನಿ, ಟಕ್ ಅಂತ ವಾಪಸ್ ಬರ್ತಾನೆ. ಇದು ಸಿ ಪಿ ಆರ್ ಅಂತೀವಿ. ಇವೆಲ್ಲ ಕೂಡ ಆಸ್ಪತ್ರೆಗಳಲ್ಲಿ ಇದು ನಡೆಯುವಂಥದ್ದು. ಬಟ್ ಎಲ್ಲೋ ಒಂದು ಕಡೆ ನಿಮಗೆ ಅದರ ಟ್ರೈನಿಂಗ್ ಇದ್ದರೆ ಮಾಡಿ, ಇಲ್ಲದ್ರೆ ದಯವಿಟ್ಟು ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ವ್ಯವಸ್ಥಿತವಾಗಿ ಹದಿನೆಂಟು ಸಾರಿ ಹಾರ್ಟನ್ನು ಒತ್ತಬೇಕು, ಮಧ್ಯೆ ಬ್ರೀತ್ ಮಾಡಬೇಕು, ಇವೆಲ್ಲ ಇದ್ದಾವೆ. So it's a very important precaution. So heart attack ಆದವ್ರು main important ಸಾರ್ಬಿಟ್ರೇಟು. Nearest ಹಾಸ್ಪಿಟ್ಲಿಗೆ ಎಲ್ಲಿ ಹೋಗ್ತಿರೋ ಅದು ಇಂಪಾರ್ಟೆಂಟು. ಆ ಆಸ್ಪತ್ರೆಯಲ್ಲಿ ಅಟ್ಲೀಸ್ಟ್ ಒಂದು ಇ ಸಿ ಜಿ ಮಾಡೋ ಅನುಕೂಲ ಇರಬೇಕು. ಮನುಷ್ಯ ಉಳಿಬೇಕಾದ್ರೆ ಎಲ್ಲಿ ಕಾರ್ಡಿಯಾಕ್ ಫೆಸಿಲಿಟಿ ಇರುತ್ತಲ್ಲ ಅಂಥ ಕಡೆ ಹೋಗ್ಬೇಕು. ಅಲ್ಲಿ ಹೋದ್ರೆ ಏನು ಮಾಡ್ತಾರೆ ಡಾಕ್ಟ್ರೆ, ಸೇಮ್ ಈ ಕ್ಲಾಟನ್ನು ಡಿಸಾಲ್ವ್ ಮಾಡೋವಂಥ ಇಂಜೆಕ್ಷನ್ ಇದೆ, ಒಂದು ಎರಡು ಸಾವಿರ ರೂಪಾಯಿ ಆಗ್ಬೋದು, ಇಮ್ಮಿಡಿಯೇಟ್ಲಿ ಕೊಡ್ತಾರೆ. ಆ್ಯಂಡ್ ಭಾಳ ಇಂಪಾರ್ಟೆಂಟ್ ಅಂದರೆ ಇವತ್ತು angiogram, E C G echo ಆದಮೇಲೆ ಕರೋನರಿ ಆ್ಯಂಜಿಯೋಗ್ರಾಮ್ ಅಂತ ಅಂದರೆ ಇವತ್ತು ರೇಡಿಯಲ್ ಆರ್ಟ್ರಿಯಿಂದ ಡೈ ಇಂಜೆಕ್ಟ್ ಮಾಡಿದರೆ ನಮ್ಮ ಹಾರ್ಟನ್ನು ಯಾವ ವೆಸಲ್ ಬ್ಲಾಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲದ್ರೆ ತೊಡೆ ಹತ್ರ ಒಂದು ಫೆಮರಲ್ ಆರ್ಟ್ರಿ ಅಂತ ಇದೆ, ಅದರಿಂದ ಇಂಜೆಕ್ಟ್ ಮಾಡ್ತಾರೆ. ಸಪೋಸ್ ಅಲ್ಲಿ ಒಂದು ಆರ್ಟ್ರಿ ಬ್ಲಾಕ್ ಆದರೆ ಭಾಳ ಜನಕ್ಕೆ ನಾವು ಮೊದಲೇ ಸೈನ್ ತೊಗೊಂಡಿರ್ತೀವಿ ನೋಡಿ, ಅದು ಇರೋದನ್ನು ತೋರಿಸುತ್ತೆ. ಹಂಗೆ ಅಲ್ಲೇ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಒಂದು ಸ್ಟೆಂಟ್ ಹಾಕ್ತೀವಿ, ಅದಕ್ಕೆ ಆ್ಯಂಜಿಯೋಪ್ಲಾಸ್ಟಿ ಅಂತೀವಿ. ಒಂದು ಲಕ್ಷ ರೂಪಾಯಿ ಆಗ್ಬೋದು, ಗೌರ್ಮೆಂಟ್ನಾಗ ಫ್ರೀ ಆಗ್ಬೋದು, ಪ್ರೈವೇಟ್ನಾಗ ಇಷ್ಟ ಆಗ್ಬೋದು, ಜನಗಳಿಗೆ ಹೇಳಿರ್ತೀವಿ. ಸೊ ಆ ಸ್ಟೆಂಟ್ ಹಾಕೋದ್ರಿಂದ ಮೂರು ವೆಸಲ್ ಇರ್ತವೆ, ಮೂರಕ್ಕೂ ಸ್ಟೆಂಟ್ ಹಾಕೋಕ್ಕಾಗಲ್ಲ, ಒಂದು ಈಸಿ, ಎರಡನೇದು ಹಾಕ್ಬೋದು. ಮೂರು ಬ್ಲಾಕ್ ಆಗಿತ್ತು ಅಂದರೆ ಅವನ್ನ ವೆಂಟಿಲೇಟರ್ ಮೇಲೆ ಇಟ್ಟು ಆ ಸಮಯಕ್ಕೆ ಅವನ್ನ ಜೀವ ಉಳಿಸಿ, ಆಮೇಲೆ ಕಾರ್ಡಿಯೋ ಥೊರಾಸಿಕ್ ಸರ್ಜನ್ ಬಂದು ಇವ್ರನ್ನ ಬೈಪಾಸ್ ಸರ್ಜರಿ ಅಂತ ಮಾಡ್ತಾರೆ. ನೀವು ಗ ಕಾರ್ಡಿಯಾಕ್ ಹಾಸ್ಪಿಟ್ಲಿಗೆ ಹೋದರೆ ನಿಮ್ಮ ಉಪಯೋಗಕ್ಕೆ ಹೇಳ್ತಾ ಇದ್ದೀನಿ, ಕಾರ್ಡಿಯಾಲಜಿಸ್ಟ್ ಬೇರೆ, ಕಾರ್ಡಿಯೋ ಥೊರಾಸಿಕ್ ಸರ್ಜನ್ಸೇ ಬೇರೆ. ಡಾಕ್ಟರ್ ಮಂಜುನಾಥ್ ಜಯದೇವ ಅವರು ಕಾರ್ಡಿಯಾಲಜಿಸ್ಟ್, ಬರೀ ಸ್ಟೆಂಟ್ ಹಾಕ್ತಾರೆ, ಮೆಡಿಸಿನ್ ಕೊಡ್ತಾರೆ. ಅದೇ ದೇವಿ ಪ್ರಸಾದ್ ಶೆಟ್ಟಿ ಎನ್ ಎಚ್ ಹಾಸ್ಪಿಟ್ಲ್ ಆಗಿರೋ is a cardio thoracic surgeon ಅವರು. ಅವರು ಓಪನ್ ಆಪರ್ ಆರ್ಟ್ ಆಪ್ರೇಷನ್ ಮಾಡ್ತಾರೆ. ಇದು ಡಿಫ್ರೆನ್ಸು, ಇದು ಟೀಮ್ ವರ್ಕು, ಇಬ್ಬರು ಸೇರಿ ಅನೇಕ ಅಂಥ ಆಸ್ಪತ್ರೆಗಳು. ಅದಕ್ಕೆ ನಾನು ಭಾಳ ಸಾರಿ ನಾನು ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ, ಒಬ್ಬ ಹಿರಿಯ ವೈದ್ಯನಾಗಿ, ನೀವು ಒಂದು ಜಯದೇವನ ಬನ್ನೇರ್ಘಟ್ಟ ರೋಡ್ನಾಗ ಇಟ್ಟರೆ ಆಗೋದಿಲ್ಲ. ಕೆಂಪೇಗೌಡರು ನಾಲ್ಕು ಗೋಪುರವನ್ನು ಹೆಂಗೆ ಕಟ್ಸಿದ್ರಲ್ಲ ಅದೇ ಥರ ದಯವಿಟ್ಟು ಯಾವುದೇ ಒಂದು ಸರ್ಕಾರ ನಾಲ್ಕು ದಿಕ್ಕಿನಲ್ಲಿ ಬೆಂಗಳೂರಿನಲ್ಲಿ ನಾಲ್ಕು ಜಯದೇವ ಥರ ಹಾಸ್ಪಿಟ್ಲ್ ಮಾಡಿದರೆ ಅನೇಕ ಜನ ಉಳು. ದೊಡ್ಡಬಳ್ಳಾಪುರದಿಂದ ಬಂದವನು ಜಯದೇವ ಹೋಗೋಷ್ಟೊತ್ತಿಗೆ ದಾರಿಯೊಳಗೆ ಸತ್ತೋಗ್ತಾನೆ, ಮಾಗಡಿಯಿಂದ ಬರೋರು ಅಲ್ಲಿ ಹೋಗ್ತಾನೆ. ಅದೇ ನೀವು ಸುಂಕದಕಟ್ಟೆ ಹತ್ರ ಒಂದು ನೂ ಮುನ್ನೂರು ಬೆಡ್ ಹಾಸ್ಪಿಟ್ಲು, ಈ ಕಡೆ ಎಂಟನೇ ಮೈಲಿಕಲ್ ಹತ್ರ ಒಂದು ಮಾಡಿ, ಈ ಥರ ನಾಲ್ಕು ಮಾಡಿ. ಯಾಕಂದರೆ ಇದನ್ನು ತಿಳ್ಕೊಬೇಕು ಯಾವತ್ತೂ ಕೂಡ ಜನಗಳಿಗೆ. ನೀವೇನಾದರೂ ಮಾಡಬೇಕಾದ್ರೆ ನಮ್ಮಂಥವ್ರ ಮಾತು ಕೇಳಿ. ನಾನು ಇದನ್ನು ಹೇಳಿದ್ದೀನಿ, ಇದು ವ್ಯವಸ್ಥಿತವಾಗಿ ಆದರೆ ಅನೇಕ ಜನಗಳಿಗೆ ಒಳ್ಳೆಯದಾಗುತ್ತೆ. Thank you.